ನಮಸ್ಕಾರ ಬಂಧುಗಳೇ, ಇವತ್ತು ನಾನು ಶಿಕಾರಿಪುರ ಹತ್ತಿರದಲ್ಲಿ ನಮ್ಮ ಶಿಕಾರಿಪುರ ತಾಲೂಕೇ ಇದು, ಶಿವಮೊಗ್ಗ ಜಿಲ್ಲೆ. ಈಗ ಆಲ್ರೆಡಿ ಹಿಂದೆ ಅವ್ರದ್ದು ಒಂದು ಸ್ಟಾರ್ಟಿಂಗಲ್ಲಿ ಬೇ ಕೆಮಿಕಲ್ ಬೇಸಿಗೆ ಹೋಗಿ ಮತ್ತು ಬಿಟ್ಟು ಮತ್ತು ನಮ್ದಕ್ಕೆ ಬಂದ ಮೇಲೆ ಒಂದು ವಿಡಿಯೋ ಮಾಡಿದ್ವಿ, ಅವ್ರ ಜೊತೆ ಡಿಸ್ಕಸ್ ಮಾಡ್ತಾರೆ ರಾಘು ಅವ್ರದ್ದು. ಈ ತೋಟದೊಂದು ವಿಡಿಯೋ ಮಾಡೋಣ ಅಂತೇಳಿ ಅನ್ನಿಸ್ತು. ಈಗ ಬಂದಿದ್ದೆ ತೋಟಕ್ಕೆ, ಸ್ವಲ್ಪ ಮಳೆ ಇವತ್ತು ಕಡಿಮೆ ಇತ್ತು, ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಬಂದ್ವಿ. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ, ಈ ತೋಟ ನಮ್ಮ ರಾಘು ಅವ್ರದ್ದು, ನಮ್ಮ ಜೊತೆಗೆ ಇದ್ದಾರೆ. ಸ್ವಲ್ಪ ಡಿಸ್ಕಸ್ ಮಾಡೋಣ, ಕೆಲವೊಂದಿಷ್ಟು ವಿಷಯಗಳು ಇದಾವೆ, ಅದರ ಕಲಿಬೇಕಾಗಿದ್ದು. ಆ ತೋಟ ನೋಡ್ತಾ ನೋಡ್ತಾನೆ ಅದನ್ನ ಅವ್ರ ಕಡೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ ಸರ, ರಘು ಸ ನಮಸ್ಕಾರ. ತಾವು ಈಗ ಆಲ್ರೆಡಿ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ ನಾವು, ಅಂದರೆ ಕಮಿಟ್ಮೆಂಟ್ ಸಲುವಾಗಿ. ಈ ಕಡೆ ಬಂದುಬಿಟ್ರಿ ಸರ್, ಹಂಗೆ ಹೋಗೋಣ, ಮಾತಾಡ್ಕೊತ ಹೋಗೋಣ. ಕಮಿಟ್ಮೆಂಟ್ ಸಲುವಾಗಿ ಒಂದು ವಿಡಿಯೋ ಮಾಡಿದ್ವಿ, ಜವಾಬ್ದಾರಿ ಇರಲಿ ಅನ್ನೋ ಉದ್ದೇಶಕ್ಕೆ ಅಥವಾ ನಮಗೆ ಸಾಕ್ಷಿಯಾಗಿರಲಿ ಅನ್ನೋ ಉದ್ದೇಶಕ್ಕೆ. ಈಗ ಸರ ಎಷ್ಟನೇ ವರ್ಷ ಸರ್ ಕ್ರಾಪ್ ಇದು?
ಸರ್ ಇದು ಎಂಟನೇ ವರ್ಷ ಸರ್.
ಎಂಟನೇ ವರ್ಷ.
ಹ್ಞೂ
ಸರ್ ಎಷ್ಟು ಗಿಡ ಬರ್ತೈತಿ ಟೋಟಲ್ ಇದು?
ಇದು ಮೇಲೆ ಕೆಳಗೆ ಸರ್ ಸಾವಿರದ ಮುನ್ನೂರು ಗಿಡ ಬರುತ್ತೆ, ಸಾವಿರದ ಇನ್ನೂರು ಗಿಡ.
ಸಾವಿರದ ಮು ಸಾವಿರದ ಇನ್ನೂರು ಒಟ್ಟು ಕಾಯಿ ಬಿಡ್ತಾರೆ, ಸಾವಿರದ ಇನ್ನೂರು ಅಲ್ರಿ?
ಹ್ಞೂ ಸಾವಿರದ ಇನ್ನೂರು ಅಂದರೆ ಇಲ್ಲಿ ಒಂದು ಸಾವಿರ ಗಿಡ ಲೆಕ್ಕ ಕಾಯಿ ಬಿಡ್ತಾರೆ.
ಒಂದು ಸಾವಿರ ಗಿಡ ಕಾಯಿ ಬಿಡುತ್ತೆ ಸರ್. ಅಂದಾಜು ಈಗ ವರ್ಷ ಲೆಕ್ಕದ ಹಾಕಿದ್ರೆ ಎಷ್ಟನೇ ವರ್ಷ ಅಂದ್ರಿ ಸರ್?
ಏನು ಸರ್?
ಎಷ್ಟನೇ ವರ್ಷದ ಬೆಳೆ ಇದು?
ಇದು ಎಂಟು, ಮೇಲ್ಗಡೆದು ಹತ್ತನೇ ವರ್ಷ.
ಹತ್ತು ಹತ್ತು ವರ್ಷ. ಹಾಂ ಸರ್, ಈಗ ನೀವು ಈ ತೋಟಕ್ಕೆ ನಾವು ಸ್ಟಾರ್ಟಿಂಗಲ್ಲೇ ನಮ್ಮ ಮಾಲ್ತೇಶ್ ಅವರು ನೀವು ಬಾಳೆ ಮಾಡಿದ್ರಿ.
ಹ್ಞೂ
ಆ ಬಾಳೆ ಮಾಡಿದಂಥ ಟೈಮಲ್ಲೂ ಸಹಿತ ನಾನು ಗ್ರೀನ್ ಪ್ಲಾಂಟ್ ಆಲ್ರೆಡಿ ಅಪ್ಲೈ ಮಾಡಿಸಿದ್ವಿ. ಆ ಹಂತದಲ್ಲಿ ನಮಗೆ ಡೈರೆಕ್ಟಾಗಿ ಪಾಪ ನಿಮಗೆ ತೊಂದರೆ ಆಯಿತು, ಆ ಹಂತದಲ್ಲಿ ನೀವು ಮಾಡೋಕ್ಕಾಗಲಿಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬಿಟ್ರಿ. ಇವತ್ತು ಗಿಡ ನೋಡ್ತಾ ಬಂದರೆ ಮತ್ತೆ ನನಗೆ ಆ ಒಂದು ಕಳೆ ಈಗ ನಿಮ್ಮ ಗಿಡದಲ್ಲಿ ಕಾಣ್ತಿದೆ.
ಹಾಂ
ಯಾಕಂದರೆ ಫುಲ್ಲು ಬ್ಲ್ಯಾಕ್ ಲಿಸ್ಟಲ್ಲಿ ಇತ್ತು ನಿಮ್ಮ ತೋಟ, ಅಂದರೆ ಫುಲ್ಲು ಕಪ್ಪು, ಹೆವಿ ಕೆಮಿಕಲ್ ಕಾಂಟೆಂಟನ್ನು ಐತನೋ ಅನ್ಬೇಕು, ಆ ಥರದಲ್ಲಿ ಗಿಡ ಕಾಣ್ತಾಯಿತ್ತು. ಆದ್ರೆ ಅದ್ಭುತ ಇಳುವರಿ ಬರೋಂಥ ತೋಟ ನಿಮ್ಮದು, ಅದ್ರಾಗೇನು ಮಾತಾಡೋಂಗಿಲ್ಲ ನಾವು. ನೋಡಿರಿ ಎಷ್ಟು ಚೆನ್ನಾಗಿದಾವೆ ಗೊನೆಗಳು. ಸರ್ ಈಗ ಅಂದಾಜು ಸ್ಟಾರ್ಟ್ ಮಾಡಿ ಎಷ್ಟು ದಿವಸ ಸರ್ ಈಗ ನಮ್ಮದು ಮತ್ತೆ ಹೊಳ್ಳಿ?
ಒಂದು ಆರು ಆರು ತಿಂಗಳಾಯ್ತು ಸರ್.
ಆರು ಏಳು ತಿಂಗಳಿಂದ ಪ್ರಾರಂಭ ಮಾಡಿದ್ರಿ ಮತ್ತೀಗ ಬಳಕೆ ಮಾಡ್ಬೇಕು ಅಂತೇಳಿ.
ಹ್ಞೂ
ಸರ್ ಈಗ ಬೇರೆ ತೋಟಗಳು ಏನಾರು ನೋಡಿದ್ರಾ ಅಥವಾ ನೀವೇ ವೈಯಕ್ತಿಕ ಕರೆದ್ರಾ ಹೇಗೆ ನಮ್ಮನ್ನು?
ಅನುಭವ ಐತಲ್ಲ ವೈಯಕ್ತಿಕವಾಗಿ ಕರೆದು.
ಅನುಭವ ಆಲ್ರೆಡಿ ಹಿಂದೂ ಸಹಿತ ಸಂಪರ್ಕ ಆಗಿತ್ತು, ಮಧ್ಯದಲ್ಲಿ ಬಿಟ್ಟಿದ್ದು ಒಂದೇ ಕಾರಣ ಬಿಟ್ಟರೆ ಉಳಿದದ್ದೇನು ಸಮಸ್ಯೆ ಇರಲಿಲ್ಲ, ಮತ್ತೆ ಕಂಟಿನ್ಯೂ ಮಾಡೋಣ ಅಂತ ನೀವು ಕರೆದ್ರಿ, ತೋಟಕ್ಕೆ ಬಂದಿದ್ದೆ.
ಹಾಂ ಇಲ್ಲ
ಸರ್ ಅವತ್ತು ನಾನು ಈ ಹಿಂದಿನ ಬೆಳೆ ಮತ್ತು ಅದ್ರ ಬಗ್ಗೆ ಎಲ್ಲ ಮಾತಾಡಿದ್ವಿ, ಅಂದರೆ ಈ ವರ್ಷದ ಬೆಳೆ ಒಳಗೂ ನಾನು ಮಾತಾಡಿದ್ದೆ. ಇದೇ ಸಂದರ್ಭದಲ್ಲೇ ಇದೊಂದು ಕಾಯಿ ಉದುರ್ತಾ ಇರೋದು, ಹಳ್ಳು ಉದುರ್ತಾ ಇರೋದ್ರ ಬಗ್ಗೆ ನೀವು ಮಾತಾಡ್ತಾ ಇದ್ರಿ, ನನ್ನ ಹತ್ರ ಕೇಳ್ತಾ ಇದ್ರಿ. ಸರ್ ಇದನ್ನೆಲ್ಲ ಸ್ಟಡಿ ಮಾಡಿದ್ವಲ್ಲ ಇಲ್ಲಿ ತನಕ, ಈಗ ಅಂದಾಜು ಏನು ಅನಿಸ್ತಾ ಇದೆ, ಇದು ಯಾವುದು ಕಾರಣದಿಂದ ಉದುರ್ತಾ ಐತೆ ಅಂತ ಅನಿಸುತ್ತೆ?
ಹ್ಞೂ ಏನು ಅಂತ ನಂಗೆ ಗೊತ್ತಿಲ್ಲ.
ಅಲ್ಲ ತಾವು ಹೇಳ್ಬಿಡ್ರಿ, ಗೆ ಕೀಟದಂತೂ ನೀವು ಆಲ್ರೆಡಿ ಹೇಳಿದ್ರಿ ನನ್ನ ಹತ್ರ.
ಹಾಂ ಹಾಂ
ಯಾಕಂದ್ರೆ ಕೀಟದ ಸಮಸ್ಯೆಗಳಂತೂ ಈಗ ಆಲ್ರೆಡಿ ನಾವು ತಿಂದಿರೋಂಥದ್ದನ್ನ ಒಡೆದು ಒಡೆದು ತೋರಿಸಿದ್ರೆ ಪೂರ್ತಿ ಕೀಟದ ಸಮಸ್ಯೆನೇ ಇದ್ದಾವೆ.
ಕೀಟನಾಶಕನೇ ಇದಾವ?
ಜೊತೆಗೆ ಇವತ್ತು ಹುಳ ಇಲ್ಲ, ಈಗ ಈಗ ಸದ್ಯ ಹುಳ ಇಲ್ಲ.
ಹುಳ ಇಲ್ಲ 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 ಹುಳ.
ಆದರೆ ಇದ್ರ ಎಫೆಕ್ಟ್ ಆಗಿದ್ದು ಯಾವಾಗ ಅಂತ ಅನಿಸುತ್ತೆ ನಿಮಗೆ?
ಐದನೇ ಐದನೇ ತಿಂಗಳು ಐದನೇ ಐದನೇ ತಿಂಗಳು
ಹಾಂ, ಮೇ ತಿಂಗಳಲ್ಲೇ ನಾವು ಕಂಪಲ್ಸರಿ ಸ್ಪ್ರೇ ಮಾಡಬೇಕಾಗಿತ್ತು, ಅಥವಾ ಏಪ್ರಿಲ್ದಲ್ಲಾರ ಮೇದಲ್ಲಾರ ಮಾಡ್ಕೊಂಡಿದ್ರೆ, ಅಡ್ವಾನ್ಸಾಗಿ ಮಾಡ್ಕೊಂಡಿದ್ರೆ ಇದು ಹತೋಟಿ ಬರ್ತಿತ್ತು ಅಂತ ಅವತ್ತು ನೋಡಿದಾಗ.
ಮಾಡಬೇಕಾಗಿ ಹಾಂ
ಸರ್ ಅಂದಾಜು ಉಳಿದ್ರಿದ್ದ ಪ್ರಕಾರ ಎಷ್ಟು ಕ್ವಿಂಟಲ್ ಅಡಿಕೆ ಹೋಗಿರ್ಬೋದು ಅನಿಸುತ್ತೆ ನಿಮಗೆ?
ಒಂದು ಮೂವತ್ತು ಕ್ವಿಂಟಲ್ ಹೋಗಿದೆ.
ಮೂವತ್ತು ಕ್ವಿಂಟಲ್ ಅಡಿಕೆ ಹೋಗಿದೆ ಬರೀ ಒಂದು ಸಾವಿರ ಗಿಡದಲ್ಲೇ.
ಒಂದು ಸಾವಿರ ಗಿಡದಲ್ಲಿ.
ಓಕೆ ಸರ್ ಈಗ ಪಕ್ಕನೇ ಇದು ನೀವು ಹೇಳ್ತಿರೋದು ಅಲ್ಲ ಸರ್?
ಹಾಂ, ಒಂದು ಇಪ್ಪತ್ತು ಮ್ಯಾಕ್ಸಿಮಮ್ ಒಂದು ಇಪ್ಪತ್ತು ಕ್ವಿಂಟಲ್ ಅಂದ್ರೆ ಮ್ಯಾಕ್ಸಿಮಮ್.
ಇಪ್ಪತ್ತು ಕ್ವಿಂಟಲ್ ಅಡಿಕೆ, ಇಪ್ಪತ್ತು ಕ್ವಿಂಟಲ್ ಅಡಿಕೆ ಹೋಗಿದೆ.
ಹ್ಞೂ, ಮ್ಯಾಕ್ಸಿಮಮ್ ಹೋಗುತ್ತೆ. ಹಾಂ ಹಾಂ
ಅಯ್ಯಪ್ಪ. ಹಾಂ, ಇವತ್ತಿನ ಮಾರ್ಕೆಟ್ ರೇಟಲ್ಲಿ ಹಿಡಿದ್ರು ಎಷ್ಟು ಸರ ರೇಟಿಗೆ ಹಸಿ ಅಡಿಕೆ?
ಹ್ಞೂ ಏನಪ್ಪ ಗೊತ್ತಿಲ್ಲ ಸರ್ ನನಗೆ, ರೇಟ್ ಕೇಳಿಲ್ಲ ಕೇಳಿಲ್ಲ.
ಹೌದಾ, ರೇಟಿನ ಕೇಳಿಲ್ಲ ಸರ್.
ಹಾಂ,
ನೀವು ಕೊಡ್ತಾ ಇರೋ ತೋಟ ಹೆಂಗೆ ಈಗ ಗುತ್ತಿಗೆ ಕೊಡ್ತೀರಾ ಅಥವಾ ಕೇಣಿ ಕೊಡ್ತೀರಾ ಹೇಗೆ?
ಇಲ್ಲ, ಕೇಣಿ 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 ಕೇ ಅಡಿಕೆ ಅಡಿಕೆ ಲೆಕ್ಕ.
ತೂಕ ತೂಕದಂಗೆ ಅಥವಾ ಕೇಣಿರೆ? ಅಡಿಕೆ ಅಡಿಕೆ ಒಣ ಅಡಿಕೆಗೆ ಒಣ ಅಡಿಕೆಗೆ ಸರ್ ಹಿಂದಿನ ವರ್ಷದ್ದು ಅಂದಾಜು ಎಷ್ಟು ಕೊಟ್ಟಿದ್ರಿ ಇದನ್ನು?
ಒಣ ಅಡಿಕೆ. ಹದಿಮೂರು ಕೆ ಜಿ ಕೊಟ್ಟಿವಿ ಸರ್.
ಹದಿಮೂರು ಕೆ ಜಿಗೆ ಅಂದರೆ ಒಂದು ಕ್ವಿಂಟಲ್ ಹಸಿ ಅಡಿಕೆಗೆ ಹದಿಮೂರು ಕೆ ಜಿ ಒಣ ಅಡಿಕೆ.
ಹಾಂ ಸರ್.
ಸರ್ ಈ ವರ್ಷದ ರೇಟ್ ಏನು ನಡೀತಾ ಇದೆ?
ಇನ್ನೂ ಬಂದಿಲ್ಲ ಸರ್, ಬಂದರೆ ಅದೇ ಲೆಕ್ಕಾಚಾರಕ್ಕೆ ಮಾಡಬೇಕು.
ಈ ವರ್ಷ ಕೆಲವು ಕಡೆ ಏನೋ ತೊಂದರೆ ಆಗಿದೆ, ಅವರು ಎಲ್ಲ ಈ ಕೇಣಿ ತೊಗೊಳೋಂಥವ್ರೆಲ್ಲ ಏನೇನೋ ನಾಟಕ ಮಾಡ್ತಾರೆ ಅಂತ ಕೇಳಿದ್ವಿ.
ಹಾಂ ಹಾಂ ಹಾಂ
ಅದು ರೈತರ ಕಡೆ ಸಾಕಷ್ಟು ವಿಷಯ ಗೊತ್ತಾಗೈತೆ ನಿಮಗೂ.
ಹಾಗಾಗಿ ಏನಕ್ಕೂ ಬಂದಿಲ್ಲ ಸರ್, ಅವ್ರು ಬಂದಿಲ್ಲ, ನಾವು ಕೇಳಕ್ಕೆ ಹೋಗಿಲ್ಲ.
ಹೌದ್ರಾ? ಹಾಂ ಹಾಂ ಹಾಂ
ನೋಡ್ಬೇಕು, ಹಂಗೇನಿರುತ್ತೆ ಅಂದ್ರೆ ನಾವೇ ಕೊಯ್ತೀವಿ, ನಾವೇ ಮಾಡಲೇಬೇಕು.
ಓಕೆ, ಅನಿವಾರ್ಯ ಅಲ್ರಿ ಸರ್. ಹಸಿ ಅಡಿಕೆ ಮಾರ್ಕೆಟ್ ಅದಾವು, ಯಾಕಂದ್ರೆ ಹೊಲ ನಾವು ಮಾಡೀವಿ ಅಂದರೆ ಇನ್ನೊಬ್ಬ ನಮ್ಮನ್ನು ನಿರ್ಧಾರ ಮಾಡಬಾರ್ದು ನಮ್ಮ ಮೇಲೆ.
ಮಾಡಿ ಮಾಡ್ಕೊಂತೇವೆ ನಾವು, ಅದೇ ನಾವು ಮಾಡ್ತೀವಿ. ಮದುವೆ ಮಾಡಿದ್ಮೇಲೆ ನಾವೇ ಮಕ್ಕಳು ಮಾಡ್ಕೋಬೇಕು.
ಎಸ್, ನಾವು ಮಾಡ್ಕೋಬೇಕು. ಅದಕ್ಕೆ ರೈತರು ಈ ಥರ ರೆಡಿ ಆಗ್ಬೇಕಷ್ಟೇ ನಾವು. ಇಲ್ಲಾಂದ್ರೆ ನಮ್ಮನ್ನು ದುರುಪಯೋಗ ತೊಗೊತಾರೆ. ಅವ್ರು ಹೇಳ್ದಂಗೆ ನಾವು ಕೇಳೋದಲ್ಲ. ನಮ್ಮ ತೋಟ ನಾವು ಬೆಳೆ ಬೆಳೆದಿರ್ತೇವೆ, ಅವನು ಯಾವನೋ ಕೇಣಿ ತೊಗೊಳೋ ಅವ್ನ ಡಿಮ್ಯಾಂಡನ್ನು ಹೇಳ್ತಾನೆ ಅನ್ನೋದಕ್ಕಿಂತ ಏನೋ ಕೂತು ರೈತರ ಹತ್ರ ಡಿಸ್ಕಸ್ ಮಾಡ್ಕೊಂಡು ಮಾಡಲಿ. ಅದು ಬಲಾತ್ಕಾರವಾಗಿ ರೈತರನ್ನ ಒಕ್ಕಲೆಬ್ಸೋ ರೀತಿಯಲ್ಲಿ ಏ ನೀವು ಕೊಟ್ಟರೆ ಸೇರ್ಬೇಕು, ಇದೇ ರೇಟಿಗೆ ಕೊಡಬೇಕು, ಇಲ್ಲಾಂದ್ರೆ ಬೇಡ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರಂದರೆ ಬೆಳೆದಂಥ ರೈತ ನಾವೇ ಹೆದರ್ಬೇಕು, ನಾವೇ ಸ್ವಂತ ಬೆಳೆಸೋಣ, ಈ ಥರ ಮಾಡ್ಕೋಬೇಕು. ಸರ್ ಈಗ ಹಿಂದಿನ ವರ್ಷದ್ದು ಅಂದಾಜು ಎಷ್ಟು ಬಂದಂಗೆ ಆಗಿತ್ತು ಇದು, ಅಥವಾ ಎಷ್ಟು ಅಮೌಂಟಿಗೆ ಆಗಿತ್ತು ಅಂದಾಜು?
ಸರ್ ಹನ್ನೆರಡುವರೆ ಲಕ್ಷ ಆಗಿದೆ ಸರ್.
ಹನ್ನೆರಡುವರೆ ಲಕ್ಷ ತೋಟ ಆಗಿತ್ತು.
ಹ್ಞೂ, ಹನ್ನೆರಡು ಲಕ್ಷದ ಅರವತ್ತು ಸಾವಿರ ಆಗಿದೆ.
ಒಟ್ಟು ಕಾಯಿ ಎಷ್ಟು ಗಿಡ ಬಿಡ್ತದೆ ಸರ್ ಅವಾಗ?
ಸಾವಿರ ಗಿಡ ಲೆಕ್ಕನೇ.
ಟೋಟಲ್ ಸಾವಿರ ಗಿಡನೇ ಕಾಯಿ ಬಿಡ್ತಾಯಿತ್ತು ಸರ್. ಈಗ ಈಗಿನ ಲೆಕ್ಕದಲ್ಲೇ ಅಂದರೆ ಹಿಂದಿನ ವರ್ಷಕ್ಕೂ ಹಿಂದಿನ ವರ್ಷ ನೀವೆಲ್ಲ ಬಳಸಿದ್ದು ಕೆಮಿಕಲ್ ಗೊಬ್ಬರಗಳನ್ನೇ ಬಳಸ್ತಾ ಇದ್ರಿ. ಈಗ ಆರು ಏಳು ತಿಂಗಳಿಂದ ಈ ಕಡೆ ನಾವು ಲೇಟಾಗಿ ಬಳಸಿದ್ರು ಸಹಿತ ಈ ಡಿಸೆಂಬರ್ನಲ್ರಿ ನಾವು ಕೊಟ್ಟದ್ದು, ಡಿಸೆಂಬರ್ ಅನ್ಸುತ್ತೆ ಗೊಬ್ಬರ ಗೊಬ್ಬರ ಕೊಟ್ಟಿದ್ದೆಲ್ಲ, ಗೊಬ್ಬರ ಲಿಕ್ವಿಡ್ ಎರಡೂ ಆಗಿದೆ, ಪ್ಲಸ್ ಸ್ಪ್ರೇನೂ ಎರಡು ಟೈಮ್ ಆಗಿದೆ, ಮೂರು ಟೈಮ್ ಆಗೈತ್ರ.
ಹಾಂ ಹಾಂ ಮೂರು ಟೈಮ್.
ಯಾವಾಗ ಹೊಡೆದ್ರಿ ಮತ್ತೆ ಮೂರನೇದು?
ಮೊನ್ನೆ ಗೊನೆ ಗೊನೆ ಗೊನೆಗೆ ಗೊನೆಗೆ ಎರಡು ಟೈಮು, ಗಿಡ ಪೂರ್ತಿ ಒನ್ ಟೈಮು.
ಗೊನೆ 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 ಹೊಡ್ಯಾಕೆ ಗೊನೆ ಹೊಡ್ಯಾಕೆ ಹಾಂ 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 One time.
ಹ್ಞೂ
ಆ ಗೊನೆಗೆ ಹೊಡೆದಾಗ ನೀವು ಎರಡನೇ ಟೈಮ್ ಏನು ಮೂರನೇ ಟೈಮ್ ಹೊಡಿಬೇಕಾಯ್ತಲ್ಲ, ಅದು ಟೈಮ್ ತಪ್ಪತ್ತಲ್ಲ, ಅಂದರೆ ಮನೆ ಹಬ್ಬದ ಸಲುವಾಗಿ ನೀವು ಲೇಟ್ ಮಾಡ್ಕೊಂಡ್ರಿ.
ಸ್ವಲ್ಪ ಟೈಮ್ ತಗೋ, ಹಬ್ಬದ ಸಲುವಾಗಿ, ದುಡ್ಡಿನ ಸಲುವಾಗಿ ಟೈಮ್ ತಗೋ.
ಹಾಂ ನೋಡಿರಿ ಈಗ ಎಂಥ ತೊಂದರೆ ಅನಿಸುತ್ತೆ ಪಾಪ. ಸರ್ ಈ ವರ್ಷದ್ದು ಬೆಳೆ ನೋಡ್ದಂಗೆ ಅಂದರೆ ರಾಘವ್ರ ರಾಘವ್ರ ಯಾಕಂದ್ರೆ ಇದು ಉತ್ಪ್ರೇಕ್ಷೆ ಬೇಡ, ನಿಮ್ಮ ಬೆಳೆ ಅಂತೂ ನಾನು ಕಣ್ಣಾರೆ ನೋಡ್ತಾ ಇದ್ದೆ, ಜೊತೆಗೆ ನಿಮ್ಮ ಸಸಿ ಗಿಡ ಮಾಡಿದಾಗೂ ಸಹಿತ ನಾವು ಬಾಳೆ ಹಚ್ಕೊಂತ ಈ ತೋಟಕ್ಕೆ ಬಂದವರು, ಹಾಗಾಗಿ ನಿಮ್ಮ ತೋಟ ಅದ್ಭುತ ಇತ್ತು, ಇವತ್ತು ಸಹಿತ ಅದ್ಭುತ ಇದೆ, ಹಿಂದಿನ ವರ್ಷದ ಬೆಳೆಗಂತೂ ಟಾಪ್ ಇದೆ.
ಚೆನ್ನಾಗಿದೆ, ಹೋದ ಸತಿಗಿಂತನೂ ಭಾಳ ಚೆನ್ನಾಗಿದೆ. ಹ್ಞೂ
ಸರ್ ಈ ವರ್ಷ ಅಂದಾಜು ಏನು ನಿರೀಕ್ಷೆ ಮಾಡ್ತಾಯಿದ್ರಿ?
ಆಗ್ಬೋದು, ಒಂದು ಇನ್ನೂರ ನಲವತ್ತು ಕ್ವಿಂಟಲ್, ಒಂದು ನಲವತ್ತು ಕ್ವಿಂಟಲ್ ಜಾಸ್ತಿ ಆಗ್ಬೋದು, ಜಾಸ್ತಿ ಆಗಿ ಇನ್ನೂರು ಕ್ವಿಂಟಲ್ ಆಗಿ
ಅಂದರೆ ಇಷ್ಟು ಉದುರು ಹೋದರು ನಲ್ವತ್ತು ಕ್ವಿಂಟಲು. ಹಿಂದಿನ ವರ್ಷ ಎಷ್ಟಾಗಿತ್ತು ಸರ್ ಅದು? ಇನ್ನೂರು ಕ್ವಿಂಟಲ್. ಇವತ್ತು ಒಂದು ನಾ ಹಾಂ ಹಾಂ
ಇನ್ನೂರು ಕ್ವಿಂಟಲ್ ಚಿಲ್ಲರೆ ಆಗಿತ್ತು, ಇನ್ನೂರ ಆರು ಕ್ವಿಂಟಲ್ ಅಷ್ಟೇ ಆಗಿತ್ತು.
ಹಾಂ ಹಾಂ
ಒಂದು ನಲ್ವತ್ತು ಕ್ವಿಂಟಲ್ ಜಾಸ್ತಿ ಆಗ್ಬೋದು.
ಸರ್ ಉದುರಿ ಹೋಗದೇ ಇದ್ದಿದ್ರೆ
ಉದುರಿ ಹೋಗ್ಲಂಗಿದ್ರೆ ಜಾಸ್ತಿ ಆಗ್ಬೋದು ಸರ್.
ಜಾಸ್ತಿ ಆಗುತ್ತೆ.
ಒಂದು ಕಮಿಟ್ಮೆಂಟ್ ಆಗಿದ್ದೆ ಇನ್ನೂರೈವತ್ತು ಕ್ವಿಂಟಲಾರ ಮಾಡಿಸ್ಬೇಕು ಅಂತೇಳಿ ಪ್ಲಾನಿಂಗ್ ಇತ್ತು.
ಏನು ಮಾಡೋದು, ಖಾಲಿ ಬಂದಿದ್ದು ಪಂಚಾಮೃತ, ನಮ್ಗೆ ಎಷ್ಟು ಸಿಗ್ಬೇಕು ಅಷ್ಟೇ ಸಿಗೋದು.
ಹಾಂ, ನೀವು ಓಕೆ. ಆದ್ರೂ ಗಿಡ ಆರೋಗ್ಯ ಆಗ್ಯಾವ ಸರ, ಗಿಡ ಆರೋಗ್ಯ ಆಗಿದೆ.
ಹ್ಞೂ
ಜೊತೆಗೆ ಒಂದು ಟೈಮಲ್ಲೇ ಸ್ವಲ್ಪ ಮಿಸ್ಟೇಕ್ ನೋಡಿರಿ ರೈತರದ್ದು ಸಣ್ಣ ಪುಟ್ಟ ವಿಷಯಗಳಲ್ಲಿ ಏನಾಗುತ್ತೆ ಅಂದರೆ, ನಿಮ್ದು ಅದು ತೋಟ ನೋಡಿರಿ ಎಷ್ಟು ಚೆನ್ನಾಗಿದ್ದಾವೆ ಗಿಡ, ಅದ್ಭುತ ಇದ್ದಾವೆ. ಈ ವಯಸ್ಸಿನ ಗಿಡ ಅಂದ್ರೆ ನಂಬೋಕ್ಕಾಗ್ತಿಲ್ಲ. ಎಂಟು ಎಂಟು ವರ್ಷದಂದ್ರೆ ಇದು ಇದು ಎಂಟನೇ ವರ್ಷದ ಕ್ರಾಪ್.
ಎಂಟು ಎಂಟನೇ ವರ್ಷ. ಎಂಟು ಎಂಟನೇ ವರ್ಷ.
ಹ್ಞೂ, ಭಾಳ ಅಂದ್ರೆ ಭಾಳ ಟಾಪ್ ಇದೆ. ಭಾಳ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ರಿ ಮಾತ್ರ. ಟೈಮ್ ಸರಿಯಾಗಿ ಏನೇನು ಬೇಕು ಅದಕ್ಕೆಲ್ಲ ಕೊಟ್ಕೊಂಡು ಕರೆಕ್ಟಾಗಿ ಮಾಡಿದ್ರಿ. ಆದ್ರೆ ಮಧ್ಯದಲ್ಲಿ ಏನಾಯಿತು ಅಂದ್ರೆ ನಿಮ್ಮದು ಸ್ವಲ್ಪ ಮನೆ ಹಬ್ಬದ ಸಲುವಾಗಿ ನೀವು ಆ ಟೈಮಲ್ಲಿ ಫೋನ್ ರಿಸೀವ್ ಆಗಲಿಲ್ಲ. ಅದೊಂದು ತೊಂದರೆ ಬಿಟ್ಟರೆ ಏನೂ ಮಾತಾಡೋಂಗಿಲ್ಲ ಇಲ್ಲ ನಾನು ಈಗೂ. ಆದ್ರೆ ಬರಲಿ ಈ ವರ್ಷ ಇನ್ನೂರ ಐವತ್ತಾದರೂ ಅಥವಾ ಇನ್ನೂರ ನಲ್ವತ್ತಂತ ನೀವೇನು ಹೇಳಿದರೆ ಆ ಪ್ರಕಾರ ಆದರೂ ಕೊನೆ ಪಕ್ಷ ಪ್ಲಸ್ ಆದರೆ ಮುಂದಕ್ಕೆ ನಾವು ಮತ್ತೆ ದಾಖಲೆ ಮಾಡ್ಬೋದು. ಯಾಕಂದ್ರೆ ಈಗ ಇಷ್ಟು ಉದುರು ಹೋದ್ರೂ ಅಷ್ಟು ಸಿಕ್ತು ಅಂದರೆ ಅದು ಗ್ರೇಟ್ ಅಲ್ಲ.
ಹ್ಞೂ ಸರ್.
ಯಾಕಂದ್ರೆ ಇಷ್ಟು ಅರ್ಧ ನಿಮ್ದು ಹೆಚ್ಚು ಕಮ್ಮಿ ನಾವು ಇಪ್ಪತ್ತು ಕ್ವಿಂಟಲ್ ಮೇಲೆ ಹೋಗಿ ತಿಂತಿರಲ್ಲ ನೀವು, ಅದು ಹೋದರೂ ಸಹಿತ ಅಷ್ಟು ಸಿಕ್ತು ಅಂದ್ರೆ ನಮಗೆ ಒಂದು ಇದೊಂದು ದಾಖಲೆನೇ ಇಂಥ ಸಂದರ್ಭದಲ್ಲೂ ಸಹಿತ. ಅದಕ್ಕೆ ಸ ಟೈಮ್ ಸರಿಯಾಗಿ ನಾವು ಮಾಡೋದು ಭಾಳ ಇಂಪಾರ್ಟೆಂಟ್ ಆಕತಿ. ಒಂದೊಂದು ಸರಿಯಾದಲ್ಲಿ ಏನಾಗವೆ ರೈತರು ಸ ತಮ್ಮ ಸ್ವ ಆಗಿನ ಮಟ್ಟಿಗೆ ಇರುವಂಥ ಸಮಸ್ಯೆಗಳನ್ನ ನಾವು ಒಂದು ಕಾನ್ಸಂಟ್ರೇಟ್ ಮಾಡಿದ್ವಿ ಅಂದರೆ ಈ ಥರ ತೊಂದರೆಗಳು ಬರ್ತವೆ. ಸರ್, ಕೊನೆಯದಾಗಿ ತಾವು ರೈತರಿಗೆ ಏನು ಹೇಳೋಕ್ಕೆ ಇಂಟ್ರೆಸ್ಟ್ ಪಡ್ತೀರಿ?
ಗ್ರೀನ್ ಪ್ಲಾಂಟ್ ಮಾಡೋದು ಭಾಳ ಉತ್ತಮ, ಮಾಡಿದ್ರೆ ಒಳ್ಳೆಯದು.
ಹಾಂ ಸರ್. ಹಾಂ, ಈ ಸರ್ ಈಗ ಖರ್ಚು ಜಾಸ್ತಿ ಬರುತ್ತೆ ಅನ್ನೋ ವಿಚಾರದಾಗಿದ್ದರೆ.
ಏನು ಎಲ್ಲ ಎಲ್ಲ ಬರೋಂಥದ್ದೇನಿಲ್ಲ, ಮಾಮೂಲಿ ಅದು.
ಹಾಂ ಸರ್. ಹಾಂ ಸರ್, ಈಗ ನೀವು ಕೆಮಿಕಲ್ ಬೇಸಲ್ಲಿ ಮಾಡ್ತಿದ್ದಿಲ್ಲ ಸರ್, ಅಂದಾಜು ಖರ್ಚು ಇಷ್ಟೇ ಬರ್ತಿತ್ತು.
ನಮ್ಗೆ ಎಷ್ಟು ಖರ್ಚು ಮಾಡ್ಬೇಕು ಇಷ್ಟೇ ಇಷ್ಟೇ ಖರ್ಚು ಮಾಡ್ಬೇಕು ಮಾಡ್ತಿದ್ವಿ ಖರ್ಚು.
ಓಹೋ, ಆದರೂ ಸಹಿತ ನಿಮಗೆ ಟೈಮ್ ಕಡಿಮೆ ಆಯ್ತು ಸರ್ ಈ ವರ್ಷ.
ಟೈಮ್ ಹ್ಞೂ ಟೈಮ್ ಕಡಿಮೆ ಕಡಿಮೆ.
ಈ ವರ್ಷ ಕಡಿಮೆ ಟೈಮಲ್ಲಿ ಆಯಿತು ನಿಮಗೆ. ನಿಜವಾಗ್ಲೂ ನಾವು ನಾವು ಜುಲೈ ಜೂನ್ ಜುಲೈದಲ್ಲೇ ಗೊಬ್ಬರ ಕೊಡ್ತಿದ್ವಿ, ನಿಮಗೆ ಡಿಸೆಂಬರ್ದಲ್ಲಿ ಗೊಬ್ಬರ ಕೊಟ್ವಿ. ಹಂಗೆ ಲೇಟ್ ಆಯ್ತು. ಆದರೂ ಇರುವಂಥ ಗಿಡನ ಡೆವಲಪ್ಮೆಂಟ್ ಮಾಡ್ಕೊಂಡು ಇರುವಂಥದ್ದಾಯ್ತು. ಆದ್ರೆ ಅದರಲ್ಲೂ ಅದ್ಭುತ ಬಂತು. ಆದ್ರೆ ಇಪ್ಪತ್ತು ಕ್ವಿಂಟಲ್ ಅಡಿಕೆ ಈ ಕಾಯಿ ತಿಂದು ಹೋಯ್ತು ಅಷ್ಟೇ, ಹುಳ ತಿಂದು ಅಷ್ಟು ಕಡಿಮೆ ಆಗಿದ್ಬಿಟ್ರೆ ಏನೂ ತೊಂದರೆ ಇಲ್ಲ ಸರ್.
ಚೆನ್ನಾಗಿ
ಈಗ ನಿಮಗೆ ತೃಪ್ತಿ ಕೊಟ್ಟದಲ್ಲ ಗ್ರೀನ್ ಮಾಡೋದು, ನಮ್ಮ ಸರ್ವೀಸು ಹೆಂಗೆ ಅನ್ಸುತ್ತೆ ಸರ್ ನಿಮಗೆ?
ಏ ಚೆನ್ನಾಗಿ ಚೆನ್ನಾಗಿದೆ ಗಿಡ, ಸೂಪರ್ ಐತಿ.
ಹಾಂ ಸರ್, ಯಾಕಂದ್ರೆ ಭಾಳ ವರ್ಷ ಆತು ರಾಘವರ ತಾವು ಈಗ ನಮ್ಮ ನಿಮ್ಮ ಸಂಪರ್ಕ ಭಾಳ ದಿವಸ ಆಯಿತು. ನೀವು ಮಧ್ಯೆ ಬಿಟ್ಟಿದ್ರು ಸಹಿತ ನಾವು ನಿಮ್ಮ ಜೊತೆ ಸಂಪರ್ಕ ಇದ್ದೇ ಇದ್ವಿ. ನೀವು ಸಹಿತ ಅದೇ ವಿಷಯಕ್ಕೆ ಕರೆದು ಬಣಕರ್ ಸರ್ ನೀವೇ ಬರ್ಬೇಕು ತೋಟಕ್ಕೆ, ಅದೇನು ಬೇಕು ನಾವು ಮಾಡ್ತಾನೆ ಸರ್, ದಯವಿಟ್ಟು ಏನು ಬಂದು ಸಪೋರ್ಟ್ ಮಾಡಿರಿ ಅಂತಕ್ಕೆ ನಾವು ಬಂದಿದ್ದೇವೆ. ಇವತ್ತು ತೋಟ ಅಂತೂ ಚೆನ್ನಾಗಿದೆ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಇಷ್ಟು ಬೆಳೆ ಹೋದರೂ ಸಹಿತ ಬರೀ ಕಾಯ ಕಾಣ್ತದೆ ಗಿಡದಲ್ಲೇ, ಇನ್ನು ಮೇಲೆ ಏನು ಉದ್ರಲ್ಲ. ಇದು ಕಾಯಿ ತಿಂದ್ರದ್ದು ಮಾತ್ರ ಉದುರ್ತಾರೆ, ಅದು ಬೇರೆ ಯಾವ ಸಮಸ್ಯೆ ನಿಮ್ಮ ತೋಟದಲ್ಲಿಲ್ಲ, ರೋಗ ಇಲ್ಲ, ಈಗಂತೂ ಕೀಟ ಇಲ್ಲ, ಹಿಂದಿತ್ತು ಕೀಟ. ಅದಕ್ಕೆ ಈಗೇನಂದರೆ ಒಂದು ಸ್ಪ್ರೇ ಮಾಡ್ಕೊಳ್ರಿ, ನಾರ್ಮಲ್ ಸ್ವಲ್ಪ ಮಳೆ ಹಿಂದೆ ಮುಂದೆ ನೋಡಿಕೊಂಡು ಗೊನೆ ಗೊನೆಗೆ ಮಾತ್ರ ಸ್ಪ್ರೇ ಕೊಟ್ಕೊಳ್ರಿ. ತೂಕ ಹೆಚ್ಚಿಗೆ ಮಾಡ್ಕೊಳಕ್ಕೆ ಈಗ ಇರುವಂಥ ಕಾಯಿ ತೂಕ ಮಾಡ್ಕೊಂಡು ಅನುಕೂಲ ಮಾಡ್ಕೊಳಕ್ಕೆ ವ್ಯವಸ್ಥೆ ಮಾಡೋಣ ಸರ್. ಈಗೇನು ನಿಮ್ಮದು ತೂಕದಲ್ಲಿ ಇಳುವರಿ ಹೊಡ್ತಾ ಕೊಡ್ತೈತಿ ಅಂತಿರಲ್ಲ, ನೀವು ಅಂದ್ರಿ ಈಗ ಒಂದು ವಿಡಿಯೋದಲ್ಲೇ ಮಾತಾಡಿದ್ವಿ, ಒಂದು ಇಪ್ಪತ್ತು ಕ್ವಿಂಟಲ್ ಅಡಿಕೆ ಹೋತು ಅಂತಂದ್ರಲ್ಲ ಸರ್, ಇದನ್ನು ಪ್ಲಸ್ ಮಾಡೋಕೆ ಏನಾರ ಅವಕಾಶ ಕೊಡ್ತೀರಾ ನನಗೀಗ?
ಹಾಂ ಒಂದು ಇಪ್ಪತ್ತು ಮಾಡೋಣ ಮಾಡೋಣ.
ಮಾಡೋಣ, ನಾ ಅದೊಂದು ಐಡಿಯಾ ಹೇಳ್ಕೊಡ್ತೇನೆ ಇಲ್ಲಿ. ಆ ಇಪ್ಪತ್ತು ಕ್ವಿಂಟಲ್ ಏನು ಉದುರು ಹೋಗೈತಲ್ಲ ನಿಮ್ದು ಏನು ಕಾಯಿ ತಿಂದಿರೋದು, ಅದನ್ನು ತೂಕದಲ್ಲೇ ಹೆಚ್ಚಿಗೆ ಮಾಡ್ಕೊಳಕ್ಕೆ ಏನು ಬೇಕು ಅದನ್ನು ರೆಡಿ ಮಾಡ್ಕೊಡ್ತೇನೆ ಸರ್. ಮತ್ತು ಮುಂದೆ ಬರುವಂಥ ಗೊನೆಗಳಲ್ಲೂ ಸಹಿತ ಸಪೋರ್ಟ್ ಆಗುತ್ತೆ ಅದು, ಅದೊಂದು ನಾನು ಹೇಳ್ಕೊಡ್ತೇನೆ, ನೀವು ಕಂಟಿನ್ಯೂ ಮಾಡಿರಿ ಅಂತ ಹೇಳ್ತಾ ಸರ್, ತಮ್ಮದು ಈ ವಿಷಯ ನೂರಕ್ಕೆ ನೂರು ಸತ್ಯ ಅನ್ನೋದಾಗಿದ್ದರೆ ತಾವೊಂದು ಕಾಂಟ್ಯಾಕ್ಟ್ ನಂಬರ್ ಒಂದು ಹೇಳ್ಬಿಡ್ರಿ.
ಕಾಂಟ್ಯಾಕ್ಟ್ ನಂಬರ್ ಅಂತಂದು double nine four five three five one two one seven
ಹಾಂ sir, mobile number ಹಾಂ double nine four five three five one two one seven Raghu eighty Shiva Shikaripura.
E T Shikaripura.
Okay sir, ತಾವು ತಮ್ಮ ಕೆಲಸದ ಮಧ್ಯೆ ಮತ್ತು ಮಳೆ ಮಧ್ಯೆ ಇವತ್ತೊಂದು ಏಟು ಬಿಡುವು ಕೊಟ್ಟಿತ್ತು ಮಳೆ ಎಷ್ಟು ತನಕ, ಬಂದು ತಮ್ಮ ಅನುಭವಗಳನ್ನ ಹಂಚ್ಕೊಂಡಿದ್ರಿ. ಜೊತೆಗೆ ನೂರಾರು ಜನರಿಗೆ ಇದೊಂದು ವಿಡಿಯೋ ದಾರಿದೀಪ ಆಗಲಿ. ಯಾಕಂದ್ರೆ ಅಡಿಕೆ ತೋಟದಲ್ಲಿ ಭಾಳಷ್ಟು ಸಮಸ್ಯೆ ಎದುರಿಸ್ತಿದ್ದಾರೆ. ಅದ್ರ ರೇಟು ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಯಾವತ್ತು ದಲ್ಲಾಳಿಗಳನ್ನ ಕೈ ಬಿಟ್ಟು ಬರ್ತೇವೆ, ಅವಾಗ ನೀವು ಹೇಳ್ದಂಗೆ ನಾವು ಮುಂದೆ ಬರ್ತೇವೆ. ನಾವು ಒಂದು ಡಿಸಿಷನ್ ತೊಗೊಳ್ಳೇಬೇಕೀಗ. ಈ ವರ್ಷ ಅದೇ ಥರ ಪರಿಸ್ಥಿತಿ ಬಂದಿದೆ. ರೈತರು ಅಡಿಕೆ ಬೆಳೆದ್ರೂ ಸಹಿತ ಖುಷಿ ಇಲ್ಲ. ಯಾಕಂದ್ರೆ ರೈತರಿಗೆ ಏನಾಗೈತೆ ರೀ, ಈ ಕೇಣಿದಾರರು ಕುಡ್ಕೊಂಡು ಅವ್ರು ಹೆಂಗೆ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡಕತ್ತಾರೋ, ರೈತರು ನಾವು ಆ ರೀತಿ ಆಗಲಿಲ್ಲ ಅಂದರೆ ನಮ್ಮನ್ನು ಆಟ ಆಡಿಸ್ತಾರಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.